ಸಾಹೇಬ್ರು ನನ್ನ ಬಗ್ಗೆ ಎಷ್ಟೊಂದು ಕಾಳಜಿ ಇಟ್ಟಾರ, ಯಾವುದಕ್ಕೆ ಆಗ್ಲಿ ನನ್ನೇ ಕಳಿಸ್ತಾರ. ಯಾಕ? ನಾನು ನಿಷ್ಠಾವಂತದಿಂದ ಮಾಡ್ತೀನಿ ಕೆಲಸ. ಆ ಕಾನ್ಸ್ಟೇಬಲ್ ಏಟ್ ದೊಡ್ಡ ಆಳಿದ್ರು ಅದನ್ನ ಅಲ್ಲೇ ಕುಂದರ್ಸ್ತಾರ. ಒಬ್ಬರನ್ನು ಹಿಡಿದು ರಿಕಾರ್ಡೇ ಇಲ್ಲ. ನಾನು ಎಂತಿಂತ ಕಿಶೆಗಳ್ರನ್ನ, ಸೈಕಲ್ ಮೋಟ್ರ್ ಕಳು ಮಾಡೋರ್ನ ಎಲ್ಲಾರ್ನು ಹಿಡ್ಕೊಂಡ್ ಬಂದು ಒಪ್ಸಿನಂದಾಗ ನಿಜವಾಗ್ಲೂ ಈ ಸಲ ನನಗೆ ಸಾಹೇಬ್ರು ರಾಜ್ಯ ಪ್ರಶಸ್ತಿ ಕೊಡ್ಸಂಗ್ ಕಾಣುತ್ತ. ಅದು ಅಲ್ಲದ ನನಗೆ ಯಾಕೆ ಈ ಡ್ಯೂಟಿ ಹಾಕ್ಯಾರ, ಇಲ್ಲಿ ಹಾಕ್ಯಾರ ಅಂದ್ರ, ಆ ನನ್ನ ಮಗ ಒಬ್ಬ ಜ್ಯೋತಿಷ್ ಹೇಳವಂತ, ಅವ ಎಲ್ಲರಿಗೂ ಸುಳ್ಳು ಹೇಳಿ ಬಂಡಲ್ ಒತ್ತಿ ಮಂದಿಗೆ ಮೋಸ ಮಾಡಕತ್ತೇನಂತ. ಅದಕ್ಕಂತ ನೀನ ಕರೆಕ್ಟ್ ಅಂತೇಳಿ ನನಗ ಡ್ಯೂಟಿ ಹಾಕ್ಯಾರ. ಆ ನನ್ನ ಮಗ ನನ್ನ ಕಣ್ಣು ತಪ್ಪಿಸಿ ಎಲ್ಲಿ ಹೋಗ್ತಾನ? ಲೇ, ಎಂತಿಂತವ್ರನ್ನ ಹಿಡಿದು ಮಗ ನಿನ್ ಹಿಡಿದು ಎಟ್ಟತ್ತಲೇ ನಾನು ಬಿಡ್ತೀನೇನು ನೋಡ.
ಗುರುವೇ, ಜ್ಯೋತಿಷಿ ಹೇಳ್ತೀವಿ ಹೇಳ್ತೀವಿ ಅಂತೇಳಿ ಎಲ್ಲಾ ಮಂದಿ ಮೋಸ ಮಾಡ್ಕೊತ ಹೊಂಟೇವು.
ಹಾ ಹಾ
ಅವ್ರಿಗೆ ಏನಾರ ಗೊತ್ತಾಗಿ ನಮ್ಗ್ ಒದ್ರಂದ್ರ?
ಮಗನ, ಅದಕ್ಕೊಂದು ಗುಳಿಗಿ ತಯಾರು ಮಾಡೀನಿ. ನಾವು ಹೇಳದೆ ಮೊದಲು ಗುಳಿಗಿ.
ಹೌದಾ?
ಈ ಗುಳಿಗಿ ಮ್ಯಾಗ ಫಾರಿನ್ ಸೆಟ್ ಆಗಿ ಬಿಡನು. ಆ ಚಿಂತೆ ನಿನಗ್ಯಾಕ ಮೊಮ್ಮಗನ? ಬಾ ನಡಿಯಲಿ. ನಾ ಎಟ್ ಹೇಳ್ತೀನಿ ಅಟ್ ಕೇಳೋದು ನಿನ್ ಕೆಲಸ. ನಿನ್ಗೆಂದ್ರ ಉಪವಾಸ ಕೆಡಿವಿ ನನ್ನ.
ಏ ಇಲ್ಲ ಬಿಡ್ರಿ.
ಮತ್ತ ಆ ಚಿಂತೆ ನಿನಗ್ಯಾಕ?
ಏ
ಇಲ್ಲಿ ಒಂದ್ ಸ್ವಲ್ಪ ವಿಶ್ರಾಂತಿ ತೊಳನು, ಒಂದ್ ಮುಂದ್ ಪ್ರಯಾಣ ಬೆಳ್ಸನು.
ಹಾ ಹಾ ಆಯ್ತ್ ಆಯ್ತ್ ಬರ್ರಿ.
ನೋಡ್ ಮತ್ತ ಹಂಗೆ ಯಾರೇ ಬರ್ತಾರನು.
ಏ ಯಾರು ಇಲ್ಲ ಬಿಡ್ರಿ, ಒಂದ್ ಜರ ವಿಶ್ರಾಂತಿ ಮಾಡೇ ಹೋಗನ್ರಿ. ಗುರುವೇ, ಹೊರಗಿನ ದೇಶಕ್ಕೆ ನಾವು ಹೋಗ್ತೀನಂದ್ರಿ, ವೀಸಾ ಪಾಸ್ಪೋರ್ಟ್ ಹೆಂಗ್ ಮಾಡೋದು?
ಆ ಹಾ ಆ ಚಿಂತೆ ನಿನ್ಗೆ ಯಾಕೋ? ಮೊದಲೇ ಹೇಳತ್ತಿಲ್ಲ, ಎಲ್ಲಾ ರೆಡಿ ಮಾಡೀನಿ. ಹೋಗೋದ್ ಅಟ್ಟೆ ಕೆಲಸ.
ಹೌದ್ರಾ?
ಹಾ
ಹೌದು.
ಹಾ
ನಾವು ಪಾಸ್ಪೋರ್ಟ್ ತೆಗಿಯೋರಾಗೆ ಯಾರ ಕಂಪ್ಲೇಂಟ್ ಕೊಟ್ಟು ನಮ್ಗೆ ಓದಿಸಿದ್ರಂದ್ರ
ಮಗನ, ಅದ್ರ ಸಲುವಾಗಿ ಪೊಲೀಸ್ ಸ್ಟೇಷನ್ ಹೊಂಟಿದ್ದೇವೆ ಈಗ.
ಅಲ್ಲಿ ಅದಕ್ರಿ?
ಮತ್ತ ಅವ್ರ ಸಹಿ ಬೇಕಲ್ಲ, ಪಾಸ್ಪೋರ್ಟ್ ಆಗ್ಬೇಕಾದ್ರ ಅವ್ರ ಸಹಿ ಬೇಕು.
ಹಾ ಹ್ಞೂನ್ರಿ.
ಅಂಜಲತ್ತಿದೆ ಎನ್ನಿ ಅಲ್ಲೋ, ನಾನು ಹಿಡಿಬೇಕಂತೇಳಿ ಎಷ್ಟೋ ಮಂದಿ ಪೊಲೀಸರು ರಿಟೈರ್ಮೆಂಟ್ ಆದ್ರು, ಒಬ್ಬನ ಕೈಯಾಗ ಸಿಕ್ಕಿಲ್ಲ.
ಏ ಏ ನಡ್ರಿ ಹಂಗಾದ್ರ ಹೋಗೋನು.
ಅಲ್ಲೇ ಹೋಗಲ್ಲ ಈಗ. ನಮ್ದು ಹವಾ ಆತದ.
ಏ ನಡ್ರಿ ಹೋಗ.
ಅವ್ರು ಹಿಡಿಯಾರ್ದಾಗ ನಾವೇ ಹೋದೇವ್ ಅಂದ್ರ ನಮ್ಮ ಹವಾ ಆತದ.
ಹೌದ್ ಹೌದ್ರಿ,
ಹಿಡ್ಕೊಂಡ್ ಹೋದ್ರಂದ್ರ ಒಬ್ರು ಕಳ್ಕೊಳ್ಳೋದಾತದ.
ಕರೆಕ್ಟ್ ಐತ್ ನೋಡ್ರಿ ನಿಮ್ ಮಾತ. ನಡ್ರಿ ಹೋಗೋಣ ನಡ್ರಿ.
ಹಾ ಹೋಗೇ ಬಿಡಣ ಬಾ.
ಹಾ ನಡ್ರಿ ಹೋಗೇ ಬಿಡೋಣ.
ಅಲ್ಲ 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 ಅಲ್ಲ, ನಾ ಯಾರನ್ನ ಹಿಡಿಬೇಕು ಅಂತ ಹುಡುಕ್ಯಾಡಕತ್ತಿದ್ಯಾ? ಆ ನನ್ನ ಮಕ್ಕಳು ಇಲ್ಲೇ ಅದಾರಲ್ಲ, ಬರ್ಯೋ ನಿಮ್ಮವ್ರ. ಏ ಹೆಡ್ ಕಾನಸ್ಟೆಬಲ್ ರಂಗಪ್ಪಲೇ, ನಾನು ನಿಮ್ಮನ್ನ ಹಿಡಿಬೇಕನ್ನೋದ್ರಾಗ ನೀವ ಬರಕತ್ತೀರಿ ಅಂದ್ರ ಚಲೋ ಬಲ್ಯಾಗ ಬಿದ್ದಿರಿ ನಾನು ಬಲ್ಯಾಗ. ಬರ್ಯೋ ಬರ್ಯೋ ನಿಮ್ಮ ಹಿರದವಳ.
ಗುರುಗಳ, ನನ್ಗೆ ಯಾಕೋ ಅಂಜಿಕೆ ಬಂದಂಗ ಆಗತೈತ್ರಿ.
ಹಾ ಕುಡೊಂದ್ ಅವನ್ ಕೊಳ್ಳತ್ತ ನಾ ಇಲ್ಲ ಅಂಜಲತ್ತಿ ಯಾಕೆ? ಓಕೆ ಬಾಯ್,
ಹಲೋ ಪಳ್ಳ, ಕಳ್ಳ ಪಳ್ಳ.
ನಮಸ್ಕಾರ ಸರ್.
ಹಾ, ನಿಮ್ ಸಂಬಂಧ ನಾನು ಹೊಂಟದ್ ನಾನು.
ಏ ನಾವು ಅಲ್ಲೇ ಬರ್ಲತ್ತಿದೇವ್ ನೋಡ್ರಿ,
ಎದಕ್ಕ
ಅಮೇರಿಕಾಕ್ ಹೊಂಟೇವ್ರಿ ನಾವು. ಅಮೇರಿಕಾಕ ಪಾಸ್ಪೋರ್ಟ್ ಸಹಿ ಅದ.
ಅಮೇರಿಕಾಕ ನೀವು?
ಹೌದ್ರಿ ಹೊಂಟೇವ್ರಿ.
ಹಾ
ತೋರಿಸ್ತೀನಿ.
ನಡ್ರಿ ಸಾಹೇಬ್ರ ಅದಾರಲ್ರಿ?
ಅಮೇರಿಕ ನೀ ನೋಡ್ತೀನಿ ಅಂತಂದ್ರೆ ಬೇಕಾದಂಗ ಅಮೇರಿಕ ಐತಿ, ಬಾರಿ ತೋರಿಸ್ತೀನಿ. ನಡ್ರಿ.
ನಡ್ರಿ.
ಗುರುಗಳ.
ಮಗನ ಅಂಜಿ ಸಾಯಲಿದ್ದಿದ್ಯಲ್ಲ ನೋಡ್ ನನ್ನ ಮರ್ಯಾದೆ. ಸಾಹೇಬ್ರೆ ನಾವೇ ಹೋಗ್ಬೇಕನ್ನೋದಾಗ ಸಾಹೇಬ್ರೆ ಇಲ್ಲಿ ಕರಿಲಕ್ಕ ಬಂದಾರ. ನೀ ಯಾಕೆ ಅಂಜಲತ್ತಿದಿ?
ದೊಡ್ಡ ಡಿಮಾಂಡ್ ಉಂದು.
ಹೌದ್ರಿ.
ಅಮೇರಿಕ ತೋರಿಸ್ಬೇಕಲ್ಲ, ನನ್ನ ಹತ್ರ ಐತೆ ಅದು.
ಹೆಂಗದ ನನ್ನ ಹವಾ?
ಹೌದ್ರಿ.
ಈ ನನ್ನ ಮಗನ್ ಹಿಡಿಬೇಕಂತ ಅನ್ನೋದ್ರಾಗ ತಾನ ಸಿಗಬಿದ್ದ. ಅಂತೂ ನನಗ ರಾಜ್ಯ ಪ್ರಶಸ್ತಿ ಪ್ರಮೋಷನ್ ಸಿಗುದು ಗ್ಯಾರಂಟಿ ಅಂತ ಕಾಣುತ್ತ. ಆಗ್ಲಿ ಆಗ್ಲಿ, ನಂದು ಡಿಮಾಂಡೇ ಈ ನನ್ನ ಮಗಗ ಅಮೇರಿಕ ತೋರಿಸ್ಬೇಕಂತ. ತೋರಿಸ್ತೇನೆ ಅಮೇರಿಕ.
ಸಾಹೇಬ್ರ ಅದಾರಲ್ರಿ?
ಹಾ ಹಾ, ನಿಮ್ಮನ್ನ ಕಾಯುದು ಈಗ ಅವರು.
ಹಾ, ಮರ್ಯಾದೆ ಭಾಳ ಕೊಟ್ರಿ ಸರ್ ನಮಗೆ.
ಏ ಮತ್ತೆ ಅಮೇರಿಕಾಕ್ ಹೋಗ್ತೀಯಲ್ಲ,
ಹೆಂಗದ ಮಗನ ಹವಾ?
ಹೌದ್ರಿ.
ಅವ ಐತ್ ನಿಂದು. ಮೇಡಮ್
ಏನಾಯ್ತು ರಂಗಪ್ಪ?
ಮೇಡಮ್, ನೀವ್ ಹೇಳಿದ್ರಲ್ಲ ಹಿಡ್ಕೊಂಡು ಬರ್ಬೇಕಂತ ಹೇಳಿ, ಆ ನನ್ನ ಮಕ್ಕಳ ತಂದಿಲ್ರಿ ಮೇಡಮ್ ನಾನು.
ಹಾ, ಜಲ್ದಿ ಸಿಕ್ಕ್ರ ಅವ್ರು?
ಅಯ್ಯಯ್ಯೋ, ನಾ ಯಾರ್ರಿ? ರಂಗಪ್ಪ, ಹವಲ್ದಾರ್ ರಂಗಪ್ಪ. ನೋಡಿರಿಲ್ ಒಂದ್ ನಮೂನಿ ನನಗೆ ಎಷ್ಟೋ ಮಂದಿ ಏನಂತಾರ, ಜೂನಿಯರ್ SP Sangli ಅನ್ನಂತಾರ್ರಿ. ವೀರಪ್ಪನ ಜೀವಂತ ಹಿಡ್ಕೊಂಡು ಬರ್ಬೇಕಂತ ಮಾಡಿದ್ದೀನ್ರಿ, ಆದ್ರೂ ಪರ್ಮಿಷನ್ ಕೊಡ್ಲಿಲ್ಲ. ಯಾಕೆ ಹೇಳ್ರಿ? ಅವ ಸತ್ಗಿತ್ತಾನು ನನ್ನ ಕೈಯಾಗ ಅಂತೇಳಿ.
ನೀ ವೀರಪ್ಪನ್ ತಂದಿದ್ರೆ ನಂಗ್ ಖುಷಿ ಆಗ್ತಿತ್ತ ಇಲ್ಲ ಗೊತ್ತಿಲ್ಲ, ಆದ್ರೆ ಈ ಮಕ್ಕಳನ್ ತಂದಿಲ್ಲ ಬಾ ಖುಷಿ ಆಗೈತಿ.
ಆಯ್ತಲ್ರಿ,
ಯಾರು ಮಾಡ್ಲಾರ್ದಂತದ್ ಮಾಡಿಯೋ.
Thank you madam.
ಕರೆ ಅವ್ರನ್ನ.
ಏ ಬರ್ರೋ ಬರ್ರೋ, ಸಾಹೇಬರು ಕರೀತಾರ.
ಶಿವಾಯ ನಮಃ.
ಎಷ್ಟ್ ಮನಿ ಮುರ್ದಿರಿ, ಎಷ್ಟ್ ಮಂದಿಗ್ ಮೋಸ ಮಾಡಿರಿ. ಅಲ್ಲೋ ಮೋಸ ಮಾಡಿ ಜೀವನ ಮಾಡ್ತೀರಿ, ನಾಚಿಕ್ ಬರೋದಿಲ್ಲ ನಿಮ್ಗ? ಇದು ಲಿಸ್ಟ್ ಅದೇನ?
ಏ ನೀವು ತಪ್ಪು ತಿಳಿದ್ರಿ, ಇವು ಪಂಚಾಂಗ ವಾಸ್ತು ಅದಾವ್ರಿ. ಆದ್ರ ನೀವು ಇದಕ್ಕೆ ಕುರ್ಚಿ ಹಾಕ್ಬೇಡ್ರಿ ನೀವು, ಯಾಕಂದ್ರೆ ವಾಸ್ತು ಪ್ರಕಾರ ಇಲ್ಲಿದು ದಿಕ್ ಚೇಂಜ್ ಮಾಡ್ಬೇಕಿದು.
ಹೌದಾ, ಮಾಡ್ತೀನಿ ಚೇಂಜ್.
ಹಾ
ಅದಕ್ಕಂತ ನಾನು ನಿಮ್ಮನ್ನ ಕರ್ಕೊಂಡು ಬಂದಿನಿ.
ಹಾ.
ವಾಸ್ತು ಬದ್ಲಿ ಮಾಡ್ಬೇಕಾ?
ರಂಗಪ್ಪ, ವಾಸ್ತು ಪ್ರಕಾರ ಒದ್ ಒಳಗ್ ಹಾಕ್ವಿನ.
ನಡಿಯೋ, ಅಲ್ಲೈತ್ ನಡಿ ವಾಸ್ತು. ನಡಿ ನಡಿ, ಅಲ್ಲೇ ನೋಡ್ತಿ ಮಕ್ಕ. ನಡಿ ನಡಿ ಒಳಗೆ ನಡಿ. ಏ ನಡಿ ನಡಿ ನಡಿ, ಕೂಡಲೇ ಕೊಡು ಕೊಡು. ನೀವ್ ಹೇಳ್ತಿ ಜ್ಯೋತಿಷ್ಯ ಹೇಳ್ತೀನಿ ಅಂತೇಳಿ ಮಂದಿಗೆ ಮೋಸ ಮಾಡ್ಕೊಂತ ಹೊಂಟಿದಿ. ಆ ಏನೋ ಸಾಹೇಬ್ರು ನಿಷ್ಠಾವಂತ ಅದಾರಂತ ಬಿಟ್ಟಾರ. ನಾನ ಏ ನಿಮ್ಮನ್ನ ಹಿಡಿಬೇಕಾದ್ರೆ ಎಷ್ಟು ಕಷ್ಟಪಟ್ಟಿನ ಗೊತ್ತದನು? ಕಾಲಾಗ ಮುಳ್ಳು ನಟ್ರು ಬಿಟ್ಟು ಮಗ ಅಲ್ಲ ನಿಮ್ಮ ಸಂಬಂಧ. ನಾ ಯಾರು? ಜೂನಿಯರ್ SP Sangli ಅನ್ನೋದು ಬಿರುದು ತಗೊಂಡವ. ಏ.
ಗುರುಗಳ, ಪಾಸ್ಪೋರ್ಟ್ ಸೈನ್.
ಏ, ನಿನ್ನ ಅವ್ನು ಹೊಳ್ಳ ಅನ್ಸಂದೇನು? ಅಂಜಿಸ್ಬೇಡ ಒಲೆ ನನಗೆ ಹಂಗ. ಹಿಂದಿನ ಕಡೆ ಮಾಡ್ತಿರ್ಬೇಕು, ಒಳಗ್ ಕುಂದಿರ್ಸ್ಯಾರ, ಮಾಡೇ ಕಳಿಸ್ತಾರ ಅವ್ರು. ಮೊದಲೇ ನಿನ್ ಗಂಡ ಸರ್ದಂಗ ಆಗ್ಯದ. ಮೇಡಮ್ ಅವ್ರ, ನಾ ಫಾರಿನ್ ಹೋಗ್ಬೇಕ್ರಿ, ಒಂದ್ ಸ್ವಲ್ಪ ಪಾಸ್ಪೋರ್ಟ್ ಸಹಿ ಮಾಡಿ ಕೊಡ್ರಲ್ಲ.
ಏನು ಫಾರಿನ್? ಯಾವ ದೇಶಕ್ಕೆ ಹೋಗ್ಬೇಕಪ್ಪ ನೀ?
ಇಲ್ಲೇ ಅಮೇರಿಕಾಕ್ರಿ, ಒಬ್ಬ ಮನಿ ಕಟ್ಟಿಸ್ಲತ್ತೆ ನಾವು ವಾಸ್ತು ಹೇಳಕ್ ಹೊಂಟೇನ್ರಿ. ಹೇಳು ಒಲೆ ನೀಟು.
ಓಹೋಹೋ, ಅಮೇರಿಕಾ. ವಾಸ್ತುಶಾಂತಿನ ಯಾರ ಮನಿ ಕಟ್ಟಾತಾರಲ್ಲಿ?
ಅಲ್ರ ಮೌಲ ಹತ್ತಾರ್ರಿ.
ಏ, ಅವ ಇಲ್ಲೇ ಅವ್ರ ಕೆಡದಾಗ ಇರ್ತಾನ್ರಿ.
ಹೊಳ್ಳ ಅನ್ಸಂದ ನನ್ನ ಮಗನ ಏನ್ರಿ ಹೇಳಿ ನಾ ಕಡಿಗೆ ಆಗ್ಬೇಕತ್ತಲ್ಲತ್ತೀನಿ.
ಹಾ.
ಹಾ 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 ಹೋಗತ್ರಿ ಹೋಗತ್ರಿ, ಅಮೇರಿಕಕ್ಕೆ ಹೋಗತ್ರಿ. ನಮ್ಮ ಕಾನಸ್ಟೆಬಲ್ ರಂಗಪ್ಪದನ್ಲ, ಅಮೇರಿಕಾ ಕರ್ಕೊಂಡ್ ಹೋಗಿ ಎಲ್ಲಿ ಮನಿ ಕಟ್ಸಾತಾರಲ್ಲ ಅಲ್ಲಿ ಬಿಟ್ಟು ಬರ್ತಾರ. ಹಾ, ಹೋಗತ್. ಬಾಳ ಆಯ್ತು, ನಮ್ಮ ಆಸಾಮಿನೇ ಬರವಲ್ದಲ್ಲ. ರಂಗಪ್ಪ, ಕಾನಸ್ಟೆಬಲ್ ಕಲ್ಲಪ್ಪ ಬರ್ಲಿಲ್ಲಲ್ಲ?
ಏನ್ ಮೇಡಮ್? ಅಯ್ಯೋ, ಅವಂದು ದೊಡ್ಡ ಸುದ್ದಿ. ನೀವ್ ಮೊದಲ ಲೂಸ್ ಅದಾನ್ರಿ ಅವ. ನೀವ್ ಏನಾರು ಮಾಡಿ ಅವನ್ನ ಟೈಟ್ ಮಾಡ್ಬೇಕು ನೋಡ್ರಿ.
ಸರಿ ಸರಿ, ಬರ್ಲೇಳಮ್ಮ.
Good morning madam.
ಏನ್ ಗುಡ್ಡು, ಏನ್ ಗುಡ್ಡ? ನಿನ್ ಗುಡ್ ಮಾರ್ನಿಂಗ್ ಒಯ್ದು ಬೆಂಕಿ ಹಚ್ಚ. ಟೈಮ್ ಟೇಬಲ್ ಐತೆ ಇಲ್ಲ ನಿನಗ?
Sorry madam, ಮನ್ಯಾಗ ಒಂದು ಸ್ವಲ್ಪ ಕೆಲಸ ಇತ್ತು ರೀ. ಇನ್ನೊಂದು ನನಗೆ 2 ದಿವ್ಸ ರಜಾ ಬೇಕು ಮೇಡಮ್.
ರಜಾನ ಯಾಕ?
ನನಗೆ ಕನ್ಯಾ ನೋಡಕ್ಕೆ ಹೋಗೋರದೀವ್ರಿ.
ವಾಟ್, ಕನ್ಯಾನ? ನಿನಗ ಕನ್ಯಾ ನೋಡುದ?
ಹಾಂ ಹಾಂ ಹೌದ್ರಿ.
ಈ ಕಾನಸ್ಟೆಬಲ್ ಗುಣ ನಡತೆ ಒಳ್ಳೆತನ ನೋಡಿ ನಾ ಹೈ ಪೋಸ್ಟ್ ಒಳಗಿದ್ರು ಇವನ್ ಲಗ್ನ ಮಾಡ್ಕೋಬೇಕು ಅನ್ಕೊಂಡಿದ್ದೆ. ಆದ್ರೆ ಇವ ನನ್ ಬಿಟ್ಟು ಇನ್ನೊಬ್ಬಕಿನ್ ನೋಡಕ್ ಹೊಂಟಾನ. ಏ ನೋ, ಆಗುದಿಲ್ಲ, ರಜೆ ಕೊಡಕ್ ಆಗಲ್ಲ.
ಮೇಡಮ, ಇದ್ರಾಗ ನನ್ನ ಭವಿಷ್ಯನೇ ಅದ್ರಿ. ರಜಾ ಕೊಡಲ್ಲ ಅಂದ್ರೆ ಹೆಂಗ್ರಿ? ಅಲ್ಲ, ನಾ ಯಾವಾಗ್ರಿ ನಿಮ್ಗೆ ರಜಾ ಕೇಳಿನೇನ್ರಿ? ಇದು ನಾವು ಮದ್ವೆ ಆಗೋದೈತ್ರಿ, ಆ ಹೆಣ್ ನೋಡ್ಲಕ್ ಹೋಗ್ಬೇಕ್ ನಾ. ಅಂತದ್ರಾಗ ನೀವು ಏ ರಂಗಪ್ಪ ನೀರೇ ಹೇಳ.
ರಂಗಪ್ಪ ಏನ್ ಹೇಳ್ತಾನ, ಊರ್ ತುಂಬಾ ಬರೇ ಕೆಟ್ಟ ಕೆಲ್ಸಗಳು ನಡ್ದಾವು, ಈಗ ಕೇಸ್ಗಳು ಬಾಳ ಅದಾವು, ರಜೆ ಕೊಡಕ್ ಆಗುದಿಲ್ಲ.
ಮೇಡಮ್ ಇಲ್ರಿ, ಆ ಕೇಸ್ ಇದ್ರೆ ಇಲ್ಲಿ ರಂಗಪ್ಪದ ಅವ್ನು ತಗೊಂಡ್ ಮಾಡ್ರಿ 2 ದಿವಸ.
ನಾವ್ ಒಬ್ಬನ ಓಡಾಡ್ಬೇಕನ? ಎಷ್ಟಂತ ಹಿಡಿಲೋ ನಿನ್ಗೆ? ಅದಕ್ಕೆ ಇಟ್ಕೊಂಡಾರ ಸಾಹೇಬ್ರು.
ಅದು ಬರಬರಿ ಐತ್ರಿ ಸರ, ನೀವು ಒಂದ್ ಸ್ವಲ್ಪ ನನಗೆ ಹೆಲ್ಪ್ ಮಾಡ್ಬೇಕು. ಅಲ್ರಿ, ನಾ ಕನ್ಯಾ ನೋಡ್ಲಕ್ ಹೋಗುದೈತ್ರಿ, ನಾನೇ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಕನ್ಯಾ ಹೆಂಗ್ ಒಪ್ಕೋತೈತ್ರಿ ಅದ?
ಯಾಕ ಹಿಂದಗಡೆ ದಿನಗಳು ಬರ್ತಾವಲ್ಲ, ಈಗ ಈಗ ಬಂದ್ ನಿಂತ್ ನೋಡುದು. ಈಗ ಬಹಳ ಕಡೆನು ಕಳ್ತನ ನಡೆದದ. ಅದಕ್ಕ ಅವ್ರು ಹೇಳ್ಯಾರ, ಎಲ್ಲಿದ್ದಲ್ಲಿ ನೀವು ಅಡ್ಡಾಡಿ ನೈಟ್ ಡ್ಯೂಟಿ ಆಗ್ಲಿ ಹಗಲಿ ಆಗ್ಲಿ ಮಾಡಬೇಕಂತಾರ, ಮಾಡ್ಬೇಕಂದ್ರ ಮಾಡ್ಬೇಕು ನೀ.
ಬೇಕಂದ್ರ ನೈಟ್ ಡ್ಯೂಟಿಗೆ ನಾ ಬರ್ತೀನಿ, ನನಗ್ ಡೇರೆ ಬಿಡ್ರಿ. ನಾ ಹಗಲತ್ ಹೋಗಿ ನೋಡ್ಬೇಕ್ರಿ ಕನ್ಯಾ, ರಾತ್ರಿ ಯಾರು ತೋರ್ಸಂಗಿಲ್ಲ. ಪ್ಲೀಸ್ ಮೇಡಮ್, ನಿಮ್ ಕೈ ಮುಗಿತೀನ್ರಿ, ಆಗಲ್ಲ ಅಂತ ಅನ್ಬೇಡ್ರಿ.
No no, it's impossible. ಕನ್ಯಾ ನೋಡಕ್ ನಾ ಕಳ್ಸುದಿಲ್ಲ.
ಅಲ್ರಿ, ಯಾಕೆ ಕಳ್ಸಂಗಿಲ್ಲ, ಯಾಕೆ ಆಗಂಗಿಲ್ಲ ಅದ್ರ ಹೇಳ್ರಿ ನನಗ.
ಅದು ಹೇಳಕ್ಕಾಗಲ್ಲ.
ನನಗೆ ಹೇಳ್ರಲ್ಲ.
ಏ, ನಿನ್ ಕೆಲ್ಸದ ಅಷ್ಟೇ ನೋಡ.
ಇಲ್ಲ ಇಲ್ರಿ ಮೇಡಮ್, ಅದು ಯಾಕೆ ಆಗಂಗಿಲ್ಲ ಅಂತ ನನಗೆ ಕುಲ್ಲ ಹೇಳ್ಬೇಕು ನೀವು. ಇಷ್ಟು ದಿನ ಆದ್ರೂ ಒಂದ್ ರಜಾ ಕೇಳಿಲ್ಲ ನಿಮ್ಗ. ಇಲ್ಲಿ ತನಕ ನಾವು ಹಗಲ ರಾತ್ರಿ ಜನರ ಸೇವೆನೆ ಮಾಡ್ಕೋತಿದ್ದೀನ. ನಾವು ಕೇಳೋದು ಎಷ್ಟು ಕೇಳಿನ್ರಿ, ಬರೀ ಎರಡ್ ರಜಾ ಕೇಳಿನ್ರಿ ನಿಮಗ. ಅದು ಕನ್ಯಾ ನೋಡ್ಲಕ್ ಹೋಗ್ಬೇಕಂತೇಳಿ. ಆಗಂಗಿಲ್ಲ ಅಂತ ಯಾಕತ್ತೀರಿ ನೀವು? ಯಾಕೆ ಆಗಂಗಿಲ್ಲ ಅದು ಹೇಳ್ರಿ ನನಗೆ ಮೊದಲ.
ಬ್ಯಾರೆ ಯಾವ್ದಾರ ವಿಷಯ ಹೇಳ, ಎಲ್ಲದಕ್ಕೂ ರಜಾ ಕೊಡ್ತೀನಿ. ಬೇಕಂದ್ರ ರಜಾ ಹಾಕ್, ಮನ ರೆಸ್ಟ್ ಮಾಡ, ರಜಾ ಕೊಡ್ತೀನಿ. ಆದ್ರೆ ಈ ವಿಷಯ ಕನ್ಯಾ ನೋಡಕ್ ಮಾತ್ರ ರಜಾ ಕೊಡಂಗಿಲ್ಲ ನಾನು.
ಯಾಕೆ ಕೊಡಂಗಿಲ್ರಿ?
ಯಾಕಂದ್ರೆ ನಾನ್ ನಿನ್ ಮದ್ವೆ ಹಾಕಿದೀನಿ.
ಏನಂದ್ರಿ? ಸಾರಿ ಮೇಡಮ್, ಅದು ಈ ಜನ್ಮದಾಗ ಸಾಧ್ಯ ಇಲ್ರಿ. ನೀವು ಅದನ್ನೆಲ್ಲ ಮನಸ್ಸಿನಾಗ ತೆಗೆದು ಹಾಕಿಬಿಡ್ರಿ.
ಹೋಗ್ಲಿ ಬಿಡ್ರಿ ಮೇಡಮ್, ಒಲ್ಲೆ ಅಂತ ನನ್ನ ಮೇಲೆ ನಾ ಅದೀನಲ್ಲ.
ಏ ಪಿಸಿ, ಮುಚ್ಕೊಂಡ್ ಕುಂಡ್ರೆ. ಯಾಕಾಗುದಿಲ್ಲ?
ಮೇಡಮ್, ನೀವು ಹೆಚ್ಚಿನ ಪೋಸ್ಟ್ದಾಗದಿರಿ, ನಾನು ನಿಮ್ಮ ಕೈ ಕೆಳಗೆ ಕೆಲಸ ಮಾಡವ, ನಮಗ ನಿಮ್ಗೆ ಹೊಂದಾಣಿಕೆ ಆಗೋದಿಲ್ರಿ. ದಯವಿಟ್ಟು ಹಂಗೆ ಏನ್ರಿ ಮನಸ್ಸಿನಾಗಿದ್ರೆ ಅದನ್ನ ತೆಗೆದು ಹಾಕಿಬಿಡ್ರಿ. ಅದು ಆಗ್ಲಾರ ಮಾತು ಬಿಡ್ರಿ.
ಹಾ, ಇನ್ನ ಬೇಕಂದ್ರ ನಂದು ಹೊಂದಾಣಿಕೆ ಆಗತ್ ನೋಡ್ರಿ.
ಪಿಸಿ.
ಹ್ಮ್, yes madam.
ನೋಡ್ಕಲು, ನಿನ್ಗೊಂದ್ ಮಾತ್ ಹೇಳ್ತೀನಿ. ಡ್ಯೂಟಿ ಸ್ಟೇಷನ್ದಾಗ ಇರ್ತೈತಿ, ಮದ್ವೆ ಆಗೋದು ನಮ್ ಪರ್ಸನಲ್ ಅಲ್ಲ. ಯಾಕ ಎಲ್ಲ ರೂಲ್ಸ್ ಮಾಡ್ಯಾರನು ಪೊಲೀಸ್ ಪೊಲೀಸ್ ಮದ್ವೆ ಆಗ್ಬಾರ್ದಂತ?
ಹಂಗೇನಿಲ್ರಿ ಮೇಡಮ್, ನೀವು ಎಷ್ಟೇ ಅಲ್ಲಿ ನಮ್ಕಿಂತ ದೊಡ್ಡ ಪೋಸ್ಟ್ನಾಗ ಇರ್ತೀರಿ, ನಾವು ಕಾನ್ಸ್ಟೇಬಲ್, ಇದು ಹೊಂದಾಣಿಕೆ ಆಗೋದಿಲ್ರಿ ಮೇಡಮ್. ಪ್ಲೀಸ್ ನಿಮ್ಮ ಕೈ ಮುಗಿತೀನಿ, ಅದೆಲ್ಲ ತಲೆಯನ್ ತೆಗೆದು ಹಾಕಿಬಿಡ್ರಿ ನೀವು.
ಯಾಕ ನನ್ಕೆ ಆಗಂಗಿಲ್ಲ? ಇಲ್ಲೇ ಶಾಸ್ತ್ರಿಗಳದಾರ, ಕರೆಸಿ ಕೇಳೇನು. ರಂಗಪ್ಪ, ಹೋಗಿ ಆ ಶಾಸ್ತ್ರಿನ್ ಕರ್ಕೊಂಬಾ.
ಏ ಸಾಹೇಬ್ರು ಕರೀತಾರ ಬಾರೋ.
ಏನ್ ಸಹಿ ಮಾಡ್ತಾರ?
ಹಾ, ಮಾಡ್ತಾರ ಬಾ, ನಿನಗ ಮಾಡಿ ಕಳಿಸ್ತಾರ, ಬಾ ಬಾ.
ಅಲ್ರಿ ಮೇಡಮ್, ಇವ ಶಾಸ್ತ್ರ ಹೇಳ್ತಾನ್ರೆ, ಇವ್ ನೋಡಿದ್ರ ನನಗೆ ಯಾಕೋ ಹಂಗ ಅನ್ಸಾಕತ್ತಿಲ್ರಿ. ನೀವು ಸುಮ್ಮನೆ ಏನೇನ್ರಿ ತಲೆಯಾಗ ಹಾಕೊಳಕ್ ಹೋಗ್ಬೇಡ್ರಿ.
ನೀ ಅವನ್ನ ತಪ್ಪ ತಿಳ್ಕೊಂಡಿ, ಅವ್ ಫಾರಿನ್ ಹೋಗಿ ಶಾಸ್ತ್ರ ಹೇಳೋದನವ.
ನೋಡಾಕ್ ಒಂಥರ ಕಳ್ಳನ್ ತರ ಕಾಣ್ತಾನ್ರಿ, ಇವೇನ್ ಶಾಸ್ತ್ರ ಹೇಳ್ತಾನ್ರಿ? ಮೇಡಮ, ಅದೆಲ್ಲ ಸರಿ ಆಗೋದಿಲ್ರಿ, ಪ್ಲೀಸ್ ನನಗ ರಜಾ ಕೊಡ್ರಿ 2 ದಿವಸ.
ರಂಗು ಸರ್, ನೀವ್ರೇ ಹೇಳ್ರಿ ಮೇಡಮ್ ಅವ್ರಿಗೆ ತಿಳುವಳಿಕೆ ಒಂದ್ ಸ್ವಲ್ಪ.
ನಾ ಏನ್ ಹೇಳಿ, ನಾನು ರಗಡಿ ಹೇಳಾಕತ್ತೀನಿ. ಅವ ಅಲ್ಲಿ ಅಂದ್ರ ನಾ ಅದೇನ್ರಿ ಮೇಡಮ್ ಅವರ, ನಾ ಅದೇನ್ರಿ ಅಂತಂದ್ರ ನನ್ಗ ಯಾಕಡ್ಯಾರ ಮಾತಾಡಿ ಸುಮ್ಮನೆ ನಿಂದ್ರ ಸಾಕತ್ಯಾರ. ಮತ್ತೆ ನೀನ್ ಅಲ್ಲಿ ಸಿಗಿಸಿ ನನಗೂ ಬೇಯಿಸ್ಬೇಕಂತೇನ? ನಿಂದು ನಶೀಬ್ ಐತು, ಸುಮ್ಮನೆ ಹ್ಞೂ ಅನ್ನು.
ಅವ್ ಹೊಂದಾಣಿಕೆ ಆಗೋದಿಲ್ರಿ ಮೇಡಮ್, ಪ್ಲೀಸ್ ಮೇಡಮ್, ನಿಮ್ ಕೈ ಮುಗಿತೀನಿ ರೀ, ಅವೆಲ್ಲ ಇಲ್ಲಿ ಇಟ್ಕೊಳಕ್ ಹೋಗ್ಬೇಡ್ರಿ. ನನಗ ರಜಾ ಬೇಕಂದ್ರೆ ಬೇಕ್ರಿ ಈಗ.
ಯಾಕ ಹಂಗಿಲ್ಲ ಶಾಸ್ತ್ರಿ? ಬುಕ್ಕ ನೋಡ, ನಂದ ಒಂದು ಹೊಂತದಿಲ್ಲ ನೋಡ್, ಹೇಳ ಹೇಳ ಹೇಳ್ಬೇಕು.
ನೀವು ಹಿಂಗ್ ಹೊಡೆದು ಬಡ್ದು ಕೇಳಿದ್ರೆ ಹೆಂಗ್ ಹೊಂದಾಣಿಕೆ ಆಗ್ತದ್ರಿ?
ಶಾಸ್ತ್ರಿ, ಅವ ಏನ್ರ ಹುಡುಗಿ ಫೋಟೋ ತೋರ್ಸಿದ್ರ ಆಕಿನ್ ಲಗ್ನ ಆದ್ರ ಅವ ಸಾಯ್ತಾನಂತ ಹೇಳ್ಬೇಕು, ನಂದ ಒಂದು ಹೊಂತದ ಅಂತ ಹೇಳ್ಬೇಕು.
ಹಿಂಗ್ರ ನಂದು ಸಹಿ ಮಾಡ್ರಲ್ಲ.
ತಿಳಿತಾ? ನಿನ್ ಕೆಲ್ಸ ಆಮೇಲೆ, ಫಸ್ಟ್ ನನ್ ಕೆಲ್ಸ ಆಗ್ಬೇಕ.
ಆಯ್ತ್ ಆಯ್ತ್ರಿ, ಜರ ಧೈರ್ಯ ಬಂದಂಗ ಆಯ್ತು. ಸಾಹೇಬ್ರ, ಹೊತ್ತಿಗೆ ತೆಗೆದು ಹೇಳೋದು ಏನದ ಏನ? ನಿಮ್ ಇಬ್ಬರು ಮುಖ ನೋಡಿದ್ರೆ ಹೊಂದಾಣಿಕೆನೇ ಆದ.
ಏ ಮುಚ್ಚ ಬಾಯಿ, ಹೊಂದಾಣಿಕೆ ಆಗ್ತದ.
ಹ್ಯಾಂಗ ಹೊಂದಾಣಿಕೆ ಮಾಡತ್ತೀರಿ?
ಎಲ್ಲಾ ಹೊಂದಾಣಿಕೆ ಆಗ್ತದ. ರಂಗಪ್ಪ, ಹೋಗಿ ಎರಡು ಹಾರ ತಗೊಂಬ ಹೋಗು.
ಎರಡ್ ಯಾಕ್ರಿ, ಮೂರ್ ತರ್ತೀನಲ್ರಿ.
ಮೂರ್ ಯಾಕೋ?
ಅಕಸ್ಮಾತ್ ಅವ ಅಲ್ಲಿ ಅಂದ್ರ ನಾ ಹಾಕ್ತೀನಿ.
ಕಾನ್ಸ್ಟೇಬಲ್.
ಹ್ಞೂ ಮೇಡಮ್.
ರಂಗು ಸರ, ಅಲ್ರಿ, ಅವ್ರು ಹೋಗಂದ್ ಕೂಡ್ಲೆ ಹಾರ ತರಕ ಹೊಂಟ್ರಿಲ್ಲ ನೀವು. ನಾವ್ ಇಲ್ಲೇ ಮದ್ವಿ ಮಾಡಿಸ್ಬೇಕಂತ ಮಾಡ್ರಿ ನಮ್ಮನ್ನ.
ಏ, ಅವರು ದೊಡ್ಡ ಸಾಹೇಬ್ರದ್ರ, ಅವ್ರು ಹೇಳ್ದಂಗ ನಾ ಕೇಳ್ಬೇಕು, ಪದ್ಧತಿ ಐತಿ ಅದು.
ಇಲ್ಲಿ ಬರ್ರಿ, ನಾ ಹೇಳ್ತೀನಿ ಬರ್ರಿ, ನೀವು ಹಂಗೆ ಗಡ್ಬಡ್ ಮಾಡ್ಲಕ್ ಹೋಗ್ಬೇಡ್ರಿ ಮೇಡಮ. ಅದೆಲ್ಲ ಸರಿ ಅನ್ಸಂಗಿಲ್ರಿ. ನೋಡ್ರಿ, ಈಗ ಅಕಸ್ಮಾತ್ ನಾವು ನೀವು ಮದ್ವೆ ಆದಿಪ್ಪ ಅಂದ್ರ ನೀವು ಫಸ್ಟ್ ಎರಡು ದಿವಸ ಹಾಲು ಹಿಡ್ಕೊಂಡ್ ಬರ್ಬೇಕು, ನಾ ಎದ್ ನಿಂತ್ ನಿಮ್ಗೆ ಸೆಲ್ಯೂಟ್ ಹೊಡಿಬೇಕು, ಇದೆಲ್ಲ ಹೆಂಗ್ ಸರಿ ಅನಿಸ್ತದ?
ಏಯ್, ನೀ ಯಾಕೆ ಸಲೂಟಿ ಹೊಡಿತೀಯೋ? ತಂದ ಹಾಲು ಘಟ ಘಟ ಕುಡಿದು ಫಸ್ಟ್ ನೈಟ್ ಮಾಡಿದರ ಮುಂಜಾನೆದ್ ಮೇಡಮ್ ಸಲೂಟಿ ಹೊಡೆದಿರ್ಬೇಕು.
ಏ, ನೀವು ಹಂಗ ಮಾತಾಡ್ತೀರಲ್ರಿ. ಅಲ್ಲ, ನಾ ನಿಮ್ಕಿಂತ ಸಣ್ಣವ, ನೀವು ವಯಸ್ಸಿನಾಗ ದೊಡ್ಡವರು, ನೀವು ತಿಳುವಳಿಕೆ ಹೇಳೋದು ಬಿಟ್ಟ. ಮೇಡಮ, ದಯವಿಟ್ಟು ಕ್ಷಮೆ ಇರಲ್ರಿ, ನನಗೆ ನಿಮ್ಮನ್ನ ಮದುವೆ ಆಗಕ್ ಆಗೋದಿಲ್ಲ, ನಾ ಬರ್ತೀನಿ.
ಕಲ್ಲು.
ಆಹಾ, ಏ ಅಂಕಿ, ಏ ಚೇರ.
ಏ ಸరే, ಸೈ ಮಾಡ್ಕೊಂಡ್ ಕಳ್ಸರಿ.
ಸಾಹೇಬ್ರ, ಸಹಿ ಮಾಡ್ಬೇಕು.
ಏ, ಎಲ್ಲಿ ಸೈಲೆ? ಅವ್ರಿಗೆ ಮೊದಲು ಚಿಂತೆ ಐತಿ ಅದು ಮೇಡಮ್ ಅವ್ರಿಗೆ. ನಿಂದ ಎಲ್ಲಿ ಸಹಿ? ನಾಳೆ ಬರಕಂತೀನಿ, ನಡಿ.
ಅವ್ರು ಮಾಡಂದಾರಲ್ರಿ.
ಏ, ಎಲ್ಲ ನಾಳೆ ಬಾ ಹೋಲೆ.